ಕೆಪಿಸಿಸಿಯ ಎಲ್ಲ ಪದಾಧಿಕಾರಿಗಳು ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರ ನೇತೃತ್ವದಲ್ಲಿ ಇಂದು ಏಳು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಪ್ಪು ಚುಕ್ಕೆಯನ್ನು ಇಟ್ಟಿರ್ತಕ್ಕಂಥ ಬಿಜೆಪಿಯ ಶಾಸಕ ಸನ್ಮಾನ್ಯ ಮುನ್ನೂರು ಏನು ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಗ್ಗೋಲ ಮಾಡಿ ಮಾಡಬಾರದು ಹಣಹುತಗಳನ್ನು ಮಾಡಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಜಾತಿ ನಿಂದನೆಯನ್ನು ಮಾಡಿ ದಲಿತರು ಹಾಗೂ ಒಕ್ಕಲಿಗರ ಮೇಲೆ ಇಲ್ಲ ಸಲದ ಆರೋಪಗಳನ್ನು ಮಾಡಿದ ಮುಖಾಂತರವಾಗಿ ಭ್ರಷ್ಟ ವ್ಯವಸ್ಥೆಗೆ ನೋಂದಿಯನ್ನು ಮಾಡಿದ್ದಾರೆ ಇದೊಂದು ಪಾಠ ಆಗಬೇಕು ಯಾವುದೋ ಒಬ್ಬ ರಾಜಕಾರಣಿಗೂ ಕೂಡ ಈ ಒಂದು ಕೀಳು ಮಟ್ಟಕ್ಕೆ ಹಿಡಿದು ರಾಜಕಾರಣವನ್ನು ಮಾಡಬಾರದು ಅಂತೇಳಿ ಅವರ ವಿರುದ್ಧವಾಗಿ ಏನು ಅವರು ಇವತ್ತು ನಡ್ಕೊಂಡಿದ್ದಾರೋ ಅವರ ವಿರುದ್ಧವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೆಂಗಳೂರಿನ ಮಹಾನಗರದಲ್ಲಿ ಐದು ಜಿಲ್ಲಾ ಕಾಂಗ್ರೆಸ್ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ದಲಿತರ ಬಗ್ಗೆ ಮತ್ತು ಹೆಣ್ಣು ಮಕ್ಕಳ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಹೆಣ್ಣು ಮಕ್ಕಳ ಬಗ್ಗೆ ಮತ್ತು ಒಕ್ಕಲಿಗರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿ ಸಮಾಜದಲ್ಲಿ ಇವತ್ತೇನ್ ಬಿಜೆಪಿ ಒಂದು ಅವ್ರದೇ ಆದಂತ ಒಂದು ಅಜೆಂಡಾ ಇದೆ ಜಾತಿ ಜಾತಿಗಳ ನಡುವೆ ಮತ್ತೆ ಶೆಡ್ಯೂಲ್ ಕ್ಯಾಸ್ಟ್ ಅಂತ ಅಂದ್ರೆ ಅವ್ರಿಗೆ ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಏನು ನಡ್ಕೋತಾ ಇದ್ದಾರೆ ಅದನ್ನ ಇವತ್ತು ಶಾಸಕ ಬಹಿರಂಗವಾಗಿ ಮಾತಾಡೋದ್ರ ಮುಖಾಂತರ ಅವಹೇಳನಕಾರಿಯಾಗಿ ಮಾತಾಡೋದ್ರ ಮುಖಾಂತರ ಇವತ್ತು ಆಯಾ ಸಮುದಾನಕ್ಕೆ ಸಮುದಾಯಕ್ಕೆ ತುಂಬಾ ಒಂದು ಕೆಟ್ಟ ರೀತಿಯಲ್ಲಿ ಮಾತನಾಡಿ ಅವ್ರಿಗೆ ನೋವನ್ನುಂಟು ಮಾಡಿರುವಂತದ್ದು ಒಂದು ಸಮಾಜದಲ್ಲಿ ಯಾರೂ ಕೂಡ ಸಹಿಸಲಿಕ್ಕೆ ಸಾಧ್ಯವಿಲ್ಲದಂತ ಮಾತು ಅಷ್ಟಲ್ದೇನೆ ನಿನ್ನೆಲ್ಲ ನಾವು ಮೀಡಿಯಾದಲ್ಲೆಲ್ಲ ನಾವು ನೋಡಿದೀವಿ ಏಡ್ಸ್ ಪೇಷಂಟ್ ಇಂದ ಇಂಜೆಕ್ಷನ್ ಬ್ಲಡ್ ಅನ್ನು ತಗೊಂಡು ಅದನ್ನ ರಾಜಕಾರಣಿಗಳಿಗೆ ಇಂಜೆಕ್ಟ್ ಮಾಡುವಂತ ಒಂದು ಪರಿಸ್ಥಿತಿಗೆ ಆ ನಿರ್ಮಾಣ ಒಂದು ಆ ಮನುಷ್ಯ ಎಷ್ಟು ರಾಕ್ಷಸತೆಯನ್ನ ಮೆರೆದಿದ್ದಾನೆ ಮೆರೆದಿದ್ದೇನೆ ಅಂತ ಅಂದ್ರೆ ನಿಜವಾಗ್ಲೂ ಇಂತ ಕ್ರೈಮು ಇತಿಹಾಸದಲ್ಲಿ ಎಲ್ಲೂ ಕೂಡ ನಡೆದಿರುವಂತಹ ಉದಾಹರಣೆಗಳಿಲ್ಲ ಪ್ರಪಂಚದ ಯಾವ ಭಾಗದಲ್ಲೂ ಕೂಡ ಅವನ ಕ್ರೂರಿ ಆಗಿದ್ರು ಇಂತಹ ಒಂದು ನಿರ್ಧಾರಕ್ಕೆ ಇಂತಹ ಒಂದು ಕೀಳು ಮಟ್ಟಕ್ಕೆ ಬಂದಿರುವಂತಹ ಉದಾಹರಣೆಗಳಿಲ್ಲ ಆದ್ರೆ ಈ ಮುನಿರತ್ನ ಒಬ್ಬ ಶಾಸಕ ಒಂದು ಅವಹೇಳನಕಾರಿಯಾಗಿ ಅವ್ರನ್ನ ಮಂಚಕ್ಕೆ ಕಳಿಸಿ ನಮ್ಮ ಜೊತೆನಲ್ಲಿ ಕಳಿಸಿ ಅಂತ ಒಂದು ಸಮಾಜದಲ್ಲಿ ತಲೆ ತಕ್ಷ ಕೆಲಸ ಮಾಡಿದ್ರು ಕೂಡ ಇವತ್ತು ಬಿಜೆಪಿ ಅವನ್ನ ಪ್ರೊಟೆಕ್ಟ್ ಮಾಡ್ಕೊತಾ ಇರೋದು ಸಮರ್ಥಿಸ್ಕೊತಾ ಇರೋದು ಬಿಜೆಪಿಯವರ ಒಂದು ದಲಿತ ವಿರೋಧಿ ನೀತಿ ಏನಿದೆ ಮತ್ತು ಹೆಣ್ಣು ಮಕ್ಕಳ ಬಗ್ಗೆ ವಿರೋಧಿ ನೀತಿ ಏನಿದೆ ಅದನ್ನು ಎತ್ತಿ ತೋರಿಸುವಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಪ್ರಹ್ಲಾದ್ ಜೋಶಿ ಅವರಿಂದ ಅಶೋಕ್ ಅವರಿಂದ ಹಿಡಿದು ವಿರೋಧ ಪಕ್ಷದ ನಾಯಕರೆಲ್ಲರೂ ಕೂಡ ಇದನ್ನ ಸಮರ್ಥಿಸ್ಕೊತಾ ಇದ್ದಾರೆ ಅಂತ ಅಂದ್ರೆ ಅಲ್ಲಿಗೆ ಅವರು ಎಷ್ಟು ಅದಂಪತ್ತನ್ನು ಕಿಳಿದಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ ಈ ವಿಚಾರದಲ್ಲಿ ಈ ವ್ಯಕ್ತಿ ಅಶೋಕ್ಗೆನೆ ಆ ಇಂಜೆಕ್ಷನ್ ಕೊಡ್ಲಿಕ್ಕೆ ಹೋಗಿದ್ದಂತ ವ್ಯಕ್ತಿ ಅಂತ ಗೊತ್ತಿದ್ರು ಕೂಡ ಅವ್ರು ಇವತ್ತು ಅದನ್ನ ತಿಳಿದಿದ್ದು ಟಿವಿನಲ್ಲಿ ಮಾಧ್ಯಮದಲ್ಲಿ ಬರ್ತಾ ನೋಡಿ ಇದನ್ನ ತನಿಖೆ ನಡೆಸಬೇಕು ಅಂತ ಆದೇಶ ಮಾಡ್ದಾನೆ ಆಗ್ರಹಿಸ್ತಾನೆ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ತನ್ನ ಸ್ಥಾನದ ಶೋಭೆಯನ್ನ ಮರೆತು ಅದು ಪ್ರೊಟೆಕ್ಟ್ ಮಾಡ್ದಾರ ನಿಜವಾಗ್ಲು ಇವತ್ತು ಇವತ್ತು ಸಮುದಾಯ ಇವತ್ತು ಸಮಾಜ ತಲೆ ತಕ್ಷ ರೀತಿಯಲ್ಲಿ ಮಾಡಿರುವಂತದ್ದು ನಿಜವಾಗ್ಲು ಬಿಜೆಪಿಗೆ ಇದು ನಿಜವಾಗ್ಲೂ ಕೂಡ ಶೋಭೆ ಬರುವಂತದ್ದಲ್ಲ ಕೇಂದ್ರ ನಾಯಕರಲ್ಲಿ ನಾನು ಹೇಳ್ತೀನಿ ಕೇಳ್ಕೊಳ್ತೀನಿ ನರೇಂದ್ರ ಮೋದಿ ಅವ್ರಿಗೆ ಏನಾದ್ರೂ ಹೆಣ್ಮಕ್ಳ ಬಗ್ಗೆ ಗೌರವ ಇದ್ರೆ ಅಮಿತ್ ಶಾ ಗೆ ಗಂಡ್ಮಕ್ಳ ಬಗ್ಗೆ ಗೌರವ ಇದ್ರೆ ಇಮ್ಮಿಡಿಯೇಟ್ ಆಗಿ ಅವ್ರನ್ನ ಪಕ್ಷದಿಂದ ವಜಾ ಮಾಡಬೇಕು ತನಿಖೆ ಮಾಡಿಸ್ಬೇಕು ಅಂತ ಆದೇಶ ನೀಡಬೇಕು ಇಲ್ಲಾಂತ ಅಂದ್ರೆ ಇಂತ ರಾಕ್ಷಸರು ಇಂತಹ ಒಂದು ವಿದ್ಯುತ್ ಕಾಮಿಗಳು ಏನಿದೆ ತನಿಖೆ ಇಲ್ಲ ಜಾಸ್ತಿ ಆಗುತ್ತೆ ಇದು ಬಿಜೆಪಿನಲ್ಲಿ ಇದು ಹೊಸದೇನಲ್ಲ ನಿರವಾಗಿ ಇಂತವ್ರಹಣ ಮೊನ್ನೆ ತಾನೆ ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಮಹಾರಾಷ್ಟ್ರದ ಒಬ್ಬ ಶಾಸಕ ಮಾತಾಡಿದ್ದ ಈಗಾಗಲೇ ಇನ್ನೊಬ್ಬ ಬಿಜೆಪಿಯ ಒಬ್ಬ ಕಾರ್ಯಕರ್ತ ಒಬ್ಬ ನಾಯಕ ಇವತ್ತು ಮತ್ತೆ ಮಾತಾಡಿದ್ದಾನೆ ಇದೇ ರೀತಿಯಲ್ಲಿ ರಾಹುಲ್ ಗಾಂಧಿ ಅವರ ನಾಲ್ಗೆನ ತೆಗೆಯೋದ್ರ ಬಗ್ಗೆ ಮಾತಾಡಿದ್ದಾರೆ ಅಲ್ಲಿಗೆ ಇದು ನಿರಂತರವಾಗಿ ಈ ತರ ಮಾತಾಡ್ತಾರೆ ಅಂತ ಅಂದ್ರೆ ಇವರಿಗೆ ಎಲ್ಲಿ ಗಡಿವಾಣ ಕಡಿವಾಣ ಹಾಕುವಂತ ವ್ಯವಸ್ಥೆನೆ ಬಿಜೆಪಿನಲ್ಲಿ ಇಲ್ಲದಂತಾಗಿದೆ ಅಲ್ಲಿ ಶಿಸ್ತು ಅನ್ನೋದು ಮರ್ತೋಗಿದೆ ಸುಮ್ನೆ ತೋರಿಕೆಗೆ ಮಾತ್ರ ಹಿಂದೂ ಸಮಾಜನ ರಕ್ಷಣೆ ಮಾಡ್ತೀವಿ ಅಂತಾರೆ ಆದ್ರೆ ಇವರು ಯಾವ ಸಮಾಜನ ರಕ್ಷಣೆ ಮಾಡುವಂತವರಲ್ಲ ದಲಿತರು ಹಿಂದೂ ಸಮಾಜ ಅಲ್ವಾ ಒಕ್ಕಲಿಗ ಒಂದು ಸಮಾಜ ಅಲ್ವಾ ಬನ್ನಿ ಇಲ್ಲಿ